ಪರೀಕ್ಷಿತ ಒಂದು ಪ್ರಶ್ನೆಯನ್ನ ಮಾಡ್ತಾನೆ. ವಾಸ್ತವಿಕವಾಗಿ ಇದು ನೇರವಾಗಿ ಕೃಷ್ಣನ ಕಥೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಅಲ್ಲ. ಹಾಗಿದ್ರೂ ಕೂಡ ತಾನು ಕೂಡಲೇ ಅವನಿಗೊಂದು ಮನಸ್ಸಿನಲ್ಲಿ ಬಂದಂತಹ ಪ್ರಶ್ನೆ, ಅದಕ್ಕಾಗಿ ಕೇಳ್ತಾನೆ, ಅಲ್ಲ ಶುಕಾಚಾರ್ಯರೇ, ಜಗತ್ತಿನಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ದೇವಾಸುರ ಮನುಷ್ಯೇಶು ಯೇ ಭಜಂತ್ಯ ಶಿವಂ ಶಿವಂ ಪ್ರಾಯಾಸ್ತೆ ಧನಿನೋ ಬ್ರಹ್ಮನ್ ನತು ಲಕ್ಷ್ಮೀಪತಿಂ ಹರಿಂ. ಜಗತ್ತಿನಲ್ಲಿ ದೇವತೆಗಳು, ಅಸುರರು, ಮನುಷ್ಯರು, ಇವರಲ್ಲಿ ಯಾರು ಶಿವನನ್ನ ಆರಾಧನೆ ಮಾಡ್ತಾರೆ ಅವರು ಬಹಳ ಬೇಗ ಧನಿತರ ಧನಿಕರಾಗ್ತಾರೆ. ಆದರೆ ಯಾರು ವಿಷ್ಣುವನ್ನ ಆರಾಧನೆ ಮಾಡ್ತಾರೆ ಅವರು ಬೇಗ ಧನಿಕರಾಗುವುದಿಲ್ಲ. ವಿಷ್ಣು ವರ ಕೊಡುವುದು ಬಹಳ ತಡ, ಆದರೆ ಶಿವ ಬಹಳ ಬೇಗ ವರ ಕೊಡ್ತಾನೆ. ಯಾಕೆ ಹೀಗೆ ಅಂತ ಒಂದು ಪ್ರಶ್ನೆಯನ್ನ ಪರೀಕ್ಷಿತ ಶುಕಾಚಾರ್ಯರಿಗೆ ಮಾಡ್ತಾರೆ. ಅದಕ್ಕೆ ಶುಕಾಚಾರ್ಯರು ತಾವು ಉತ್ತರವನ್ನು ಕೊಡ್ತಾರೆ, ಹೌದು, ನೀನು ಹೇಳಿದ್ದು ಸರಿಯೇ, ಶಿವ ಬಹಳ ಬೇಗ ಫಲ ಕೊಡ್ತಾನೆ, ವಿಷ್ಣು ಅಷ್ಟು ಬೇಗ ವರವನ್ನು ಕೊಡುವವನಲ್ಲ, ತಡವಾಗಿ ತಡವಾಗಿ ವಿಷ್ಣು ವರವನ್ನು ಕೊಡುವವ. ಆದರೆ ಇಬ್ಬರ ವರದಲ್ಲಿಯೂ ಕೂಡ ವ್ಯತ್ಯಾಸ ಇದೆ ಅಂತ ಹೇಳ್ತಾನೆ. ಹರಿಸ್ತು ನಿರ್ಗುಣ ಸಾಕ್ಷಾತ್ ಪುರುಷ ಪ್ರಕೃತೇ ಪರಃ ಸ ಸರ್ವದೃಗುಪದ್ರಷ್ಟ ತಂ ಭಜನ್ ನಿರ್ಗುಣೋ ಭವೇತ್ ನಿವೃತ್ತೇಷ್ವಶ್ವಮೇಧೇಶು ರಾಜಾ ಯುಷ್ಮತ್ ಪಿತಾಮಹಃ ಶೃಣ್ವನ್ ಭಗವತೋ ಧರ್ಮಾನ್ ಅಪೃಚ್ಛದಿದಮಚ್ಯುತಂ. ಏನು ಅಂತ ಹೇಳಿದ್ರೆ, ಶಿವ ತಾನು ಸಗುಣ ಅಂತ ಹೇಳಿದ್ರೆ ಅವನು ತನ್ನ ಆರಾಧನೆಯನ್ನು ಯಾರು ಮಾಡ್ತಾರೆ ಅವರಿಗೆ ಈ ಲೋಕದಲ್ಲಿ ಏನು ಬೇಕೋ ಅದೆಲ್ಲವನ್ನ ಕೊಡಬಲ್ಲ. ಅಹಂ ಭೋಗಪ್ರದೋ ವತ್ಸ, ಶಿವನೇ ಹೇಳುವ ಮಾತು ನೋಡಿ, ನಿಮಗೆ ಈ ಲೋಕದಲ್ಲಿ ಏನೇನು ಸುಖಭೋಗಗಳು ಬೇಕು ಅದೆಲ್ಲವನ್ನ ಕೊಡ್ತೇನೆ, ಆದರೆ ಮೋಕ್ಷದಸ್ತು ಜನಾರ್ದನ, ನಿಮಗೆ ಮೋಕ್ಷ ಮುಂತಾದವುಗಳು ಬೇಕಾ ಅದು ನಾನು ಕೊಡೋದಿಲ್ಲ, ಅದು ವಿಷ್ಣುವೇ ಕರುಣಿಸುವವ ಅದನ್ನ ಅಂತ ಹೇಳ್ತಾನೆ. ಈ ರೀತಿ ಯಾರು ವಿಷ್ಣುವನ್ನ ಆರಾಧನೆ ಮಾಡ್ತಾರೆ ಅವರು ತಾವು ಮೂರು ಗಣಿ ಗುಣಗಳಿಗಿಂತ ಅತೀತವಾದ ಸಾತ್ವಿಕ, ರಾಜಸ, ತಾಮಸ ಈ ಮೂರೂ ಗುಣಗಳನ್ನು ಮೀರಿ ನಿಂತಹ ಮೋಕ್ಷವನ್ನು ಪಡಿತಾರೆ. ಆದರೆ ಶಿವನನ್ನ ಆರಾಧನೆ ಮಾಡಿ ಇಲ್ಲಿಗೆ ಬೇಕಾದ ಎಲ್ಲ ಅನುಗ್ರಹಗಳನ್ನು, ಇಲ್ಲಿಗೆ ಬೇಕಾದ ಎಲ್ಲವನ್ನೂ ಕೂಡ ಪಡೆಯಬಲ್ಲರು. ವಿಷ್ಣು ತಾನು ಯಾಕೆ ತಡವಾಗಿ ಕೊಡ್ತಾನೆ ಅಂದ್ರೆ ಪರೀಕ್ಷೆ ಮಾಡಿ ಕೊಡುವವ. ಮತ್ತೆ ವಿಷ್ಣು ಕೊಟ್ಟದ್ದು ಯಾವತ್ತು ಶಾಶ್ವತವಾಗಿರುವಂಥದ್ದು. ಆದರೆ ಶಿವ ತಾನು ಏನು ತನ್ನ ಭಕ್ತರಿಗೆ ಕೊಡ್ತಾನೆ ಅದು ಯಾವತ್ತು ಶಾಶ್ವತವಾಗಿರ್ತದೆ ಅಂತಿಲ್ಲ. ಯಾಕೆ ಅಂದ್ರೆ ಇದಕ್ಕೆ ಕಾರಣವನ್ನು ಹೇಳ್ತಾರೆ. ಯಾವತ್ತು ವಿಷ್ಣುವನ್ನ ಅನುಗ್ರಹ ಮಾಡುವಂಥವರೇನಿದ್ದಾರೆ, ಅಲ್ಲ ವಿಷ್ಣುವನ್ನ ಆರಾಧನೆ ಮಾಡುವಂಥವರೇನಿದ್ದಾರೆ, ಅವರು ಯಾವತ್ತು ಸಾಮಾನ್ಯ ನಿಷ್ಕಾಮ ಭಕ್ತರಾಗಿರ್ತಾರೆ. ಅಂದ್ರೆ ಅವರು ವಿಷ್ಣುವಿನಿಂದ ಏನನ್ನ ಪಡೆಯಬೇಕು ಅಂತ ಆರಾಧನೆ ಮಾಡುವವರಲ್ಲ, ಮತ್ತೆ ವಿಷ್ಣುವೇ ಬೇಕು ಅಂತ ಆರಾಧನೆ ಮಾಡುವವರು, ಇವರು ನಿಷ್ಕಾಮ ಭಕ್ತರು. ಆದರೆ ಶಿವನನ್ನ ಸಾಮಾನ್ಯವಾಗಿ ಭಜಿಸುವವರು ಆ ರೀತಿ ಇರುವುದಿಲ್ಲ ಅಂತ, ಸಾಮಾನ್ಯವಾಗಿ ಅಂತ ಹೇಳ್ತಾನೆ, ಪ್ರಾಯ ಅಂತ. ಯಾಕಂದ್ರೆ ಎಲ್ಲರೂ ಆ ರೀತಿ ಅಲ್ಲ.
ಸಾಮಾನ್ಯವಾಗಿ ಈ ದೈತ್ಯರು ಮುಂತಾದವರು ಶಿವನನ್ನು ಆರಾಧನೆ ಮಾಡ್ತಾರೆ, ಬಹಳ ಶಿವನ ಭಕ್ತರವರು. ಯಾಕೆಂದ್ರೆ ಅವ್ರಿಗೆ ಶಿವ ಬೇಕಾಗಿಲ್ಲ, ಮತ್ತೆ ಶಿವನಿಂದ ಏನೋ ಬೇಕಾಗಿದೆ. ಅದಕ್ಕೆ ಎಲ್ಲಿವರೆಗೆ ಶುಕಾಚಾರ್ಯರು ಹೇಳ್ತಾರೆ ಅಂದ್ರೆ, ಇವರು ವರ ಕೊಟ್ಟ ಮೇಲೆ ಶಿವನನ್ನೇ ಕೊಲ್ಲಿಕ್ಕೆ ಹೋಗ್ತಾರೆ ಇವರು ಅಂತ. ಅಂಥವ್ರು ಇರ್ತಾರೆ ಶಿವಭಕ್ತರು ಅಂತ. ಅಂದ್ರೆ ಇವರು ಬರೀ ಶಿವಭಕ್ತರು ಹೊರತು ನಿಜವಾಗಿ ಶಿವನನ್ನ ಭಕ್ತಿ ಮಾಡುವವರಲ್ಲ ಇವರು. ಇದಕ್ಕೆ ನಾನು ನಿನಗೊಂದು ಉದಾಹರಣೆ ಹೇಳ್ತೇನೆ ನೋಡು. ಹಿಂದೆ ಒಬ್ಬ ವೃಕಾಸುರ ಅಂತಿದ್ದ. ಅವನು ಶಿವನನ್ನ ಕುರಿತು ಬಹಳ ಆರಾಧನೆಯನ್ನ ಮಾಡಿದ. ಎಂಥ ಆರಾಧನೆ ಮಾಡಿದ ಅಂತ ಹೇಳಿದ್ರೆ, ತನ್ನ ಒಂದೊಂದೇ ಅಂಗಾಂಗಗಳನ್ನ ಕಡಿದು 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 ಯಜ್ಞದಲ್ಲಿ ಆಹುತಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ. ಅಂಥ ಕಠಿಣ ತಪಸ್ಸನ್ನು ನೋಡಿ ಶಿವ ಬಹಳ ಬೇಗ ಪ್ರತ್ಯಕ್ಷನಾದಂತೆ. ಪ್ರತ್ಯಕ್ಷನಾಗಿ, ಯಾಕಪ್ಪ ಈ ರೀತಿ ಮಾಡ್ತಾ ಇದೀಯಾ, ನಿನಗೇನು ವರ ಬೇಕು ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನು ಯಾರ ತಲೆಯ ಮೇಲೆ ಕೈ ಇಡ್ತೇನೋ ಅವರು ಸುಟ್ಟು ಭಸ್ಮ ಆಗಬೇಕು ಅಂತ. ತಥಾಸ್ತು ಅಂತ ಶಿವ ತಾನು ವರವನ್ನೇನೋ ಕೊಟ್ಟ. ಆದರೆ ಮುಂದಿನ ಕ್ಷಣದಲ್ಲಿಯೇ ಆ ವೃಕಾಸುರ, ಹಾಗಿದ್ರೆ ನಾನು ಪರೀಕ್ಷೆ ಮಾಡಬೇಕು ಅಂತ ಶಿವನ ತಲೆ ಮೇಲೆ ಕೈ ಇಡ್ಲಿಕ್ಕೆ ಬಂದ. ಶಿವನಿಗೆ ಈಗ ಬಹಳ ಪೀಡೆ ಆಯ್ತು, ಏನು ಮಾಡೋಣ, ಇವನನ್ನಿವಾಗ ನಾನೇ ಸುಟ್ಟು ಭಸ್ಮ ಮಾಡೋಣ, ನಾನೇ ಇವನಿಗೆ ವರ ಕೊಟ್ಟವನು, ಹಾಗಂತ ಈಗ ಇವನೇ ನನ್ನ ತಲೆ ಮೇಲೆ ಕೈ ಇಟ್ಟರೆ ಏನೂ ಆಗದಾಗ ಮಾಡೋಣ, ನನ್ನ ಮಾತಿಗೆ ನಾನೇ ಸುಳ್ಳು ಹೇಳಿದಾಗತ್ತೆ. ಯಾಕಂದ್ರೆ ಇವಾಗ ಒಂದು ಪಕ್ಷ ಅವನ ತಲೆ ಮೇಲೆ ಕೈ ಇಟ್ಟರೆ ಏನೂ ಆಗದಾಗ ಮಾಡ್ಕೊಳ್ಬಹುದು ಶಿವನಿಗೆ, ಸಾಧ್ಯ ಇಲ್ಲ ಅಂತಲ್ಲ. ಆದರೆ ತಾನು ಕೊಟ್ಟ ವರಕ್ಕೆ ತಾನೇ ವಿರುದ್ಧವಾಗಿ ನಡೆದಾಗಾಯ್ತಲ್ವ. ಅದಕ್ಕಾಗಿ ತಾನು ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ ಶಿವ. ಹಿಂದಿನಿಂದ ಇದೇ ವೃಕಾಸುರ ತಾನು ಅಟ್ಟಿಸ್ಕೊಂಡು ಬಂದ. ಶಿವ ಓಡಿ ಹೋಗಿ ತಾನು ವಿಷ್ಣುವಿಗೆ ಶರಣ ಅಂದಂತೆ. ಆಗ ವಿಷ್ಣು ತಾನು ಬ್ರಹ್ಮಚಾರಿ ವೇಷದಿಂದ ಬಂದಂತೆ. ಕೆಲವು ಕಡೆ ನಾವು ಮೋಹಿನಿ ಭಸ್ಮಾಸುರ ಅಂತ ಕೇಳುವುದುಂಟು ಇದೇ ಕಥೆ. ಆದರೆ ಭಾಗವತ ಸ್ವಲ್ಪ ಬೇರೆಯಾಗಿ ಹೇಳ್ತದೆ. ಬ್ರಹ್ಮಚಾರಿ ವೇಷದಿಂದ ಬಂದಂತೆ. ಬಂದು ಎಲ್ಲಿ ವೃಕಾಸುರ ಹೋಗ್ತಾ ಇದ್ದಾನೆ ಅಲ್ಲಿ ತಾನು ಕೂತ್ಕೊಂಡಂತೆ. ಕೂತ್ಕೊಂಡು ಕಾಯ್ತಾ ಇದ್ನಂತೆ. ವೃಕಾಸುರ ಶಿವನನ್ನ ಹಿಂಬಾಲಿಸ್ಕೊಂಡು ಬಂದ. ಬಂದ ಕೂಡಲೇ ಈ ಬ್ರಹ್ಮಚಾರಿ ಹೇಳ್ತಾನೆ, ಶಾಕುನೇಯ ಭವಾನ್ ವ್ಯಕ್ತಂ ಶ್ರಾಂತ ಕಿಂ ದೂರಮಾಗತಃ. ಹೇ ಶಾಕುನೇಯ, ಶಕುನಿ ಮಗನೇ. ಶಕುನಿ ಮಗ ಅಂತ ಹೇಳಿದ್ರೆ ಇವನು ಪೂತನಿಯ ಮಗ ಈ ವೃಕಾಸುರ. ಏನಪ್ಪಾ ಬಹಳ ಸುಸ್ತಾದ ಕಾಣಿಸ್ತಾ ಇದೆಯಲ್ವಾ, ಎಲ್ಲೋ ದೂರದಿಂದ ಓಡ್ಕೊಂಡು ಬಂದಾಗಿದೆ, ಸ್ವಲ್ಪ ಕೂತ್ಕೋ, ವಿಶ್ರಾಂತಿ ಪಡಿ. ಯಾಕಂದ್ರೆ ಮೊದಲು ನಾವು ದೇಹವನ್ನ ಸಾಕಬೇಕು, ಯಾಕಂದ್ರೆ ದೇಹವೇ ನಮ್ಮ ಸಾಧನೆಗೆ ಬಹಳ ಮುಖ್ಯವಾಗಿರುವಂಥದ್ದಪ್ಪ, ಸ್ವಲ್ಪ ಕೂತ್ಕೋ, ವಿಶ್ರಾಂತಿ ಪಡಿ ಅಂತ ಬಹಳ ನಯವಾಗಿ ಹೇಳಿದ. ಈ ಮಾತು ಕೇಳಿ ವೃಕಾಸುರನಿಗೇನೋ ವಿಶ್ವಾಸ ಬಂತು ಈ ಬ್ರಹ್ಮಚಾರಿ ಮೇಲೆ. ಅಬ್ಬಾ, ಇಂಥಲ್ಲೂ ನನ್ನನ್ನು ಸ್ವಲ್ಪ ವಿಚಾರಿಸೋರಿದ್ದಾರಲ್ವಾ ಅಂತ ಕೂತ್ಕೊಂಡ. ಕೂತ್ಕೊಂಡು ಕೂಡಲೇ ಕೇಳಿದ, ಈಗ ಹೇಳು, ಯಾತಕ್ಕೋಸ್ಕರ ನೀನು ಈ ರೀತಿ ಮಾಡ್ತಾ ಇದ್ದೀಯಾ, ಯಾಕೋಸ್ಕರ ಓಡ್ತಾ ಇದ್ದೀಯಾ ಅಂತ. ಅದಕ್ಕೆ ಆ ವೃಕಾಸುರ ಇದ್ದ ಕಥೆಯನ್ನೆಲ್ಲ ಹೇಳಿದ್ನಂತೆ.
ಈ ಕಥೆಯನ್ನು ಕೇಳಿದ ಕೂಡಲೇ ಈ ಬ್ರಹ್ಮಚಾರಿ ಗೊಳ್ಳೆ ನೆಗಾಟ್ನಂತೆ. ಹಾ, ಏನು ನೀನು ಶಿವನ ಮಾತು ಕೇಳಿ ಈ ರೀತಿ ಹೊರಟಿದ್ಯಾ? ನಾವಂತೂ ಶಿವನ ಮಾತನ್ನು ನಂಬುದಿಲ್ವಂತ ನಂಬುದಿಲ್ಲಪ್ಪ. ಯಾಕಂದ್ರೆ ಋಷಾಕ್ರಾಂತ ಶರೀರೋಸೋ ನ ಸತ್ಯಂ ವದತೆ ಖರಃ ಕ್ರೋಧಯುಕ್ತೆ ಕೃತ ಕುತಸತ್ಯಂ ಮೂಢೋಸಿ ತ್ವಂ ಮಹಾಸುರ. ನಾವಂತೂ ಅವನ ಮಾತನ್ನು ನಂಬುದಿಲ್ವಂತ ನಂಬುದಿಲ್ಲಪ್ಪ. ಯಾಕಂದ್ರೆ ಯಾರೇ ಆಗ್ಲಿ ಸಿಟ್ಟಿನಿಂದ ಹೇಳಿದ್ರೆ ನಂಬ್ತೇವ ನಾವು? ಸಿಟ್ಟಿನಿಂದ ಹೇಳೋದುಂಟು, ನೀ ಸತ್ತೇ ಹೋಗು ಅಂತ. ಅದರ ಅರ್ಥ ಸತ್ತೇ ಹೋಗು ಅಂತ ಹೇಳೋದಾ? ಅಲ್ಲ, ಮತ್ತೆ ಸಿಟ್ಟಿನಿಂದ ಹೇಳಿದ್ದಷ್ಟೇ. ಆ ರೀತಿ ಈ ರುದ್ರ ಯಾವತ್ತೂ ಸಿಟ್ಟಿನಿಂದಿರುವವ, ಅವನು ಹೇಳಿದ್ದು ನಾವು ನಂಬುದಿಲ್ಲ. ನೀನು ನಂಬುತ್ತೀಯಾ? ನಂಬುದಾದ್ರೆ ನಂಬು, ನಮಗೇನು. ಮತ್ತೆ ಇನ್ನೊಂದೇನು ಅಂದ್ರೆ ಯಾವತ್ತೂ ಹುಚ್ಚನಾಗಿರುವವ, ಹುಚ್ಚರ ಮಾತು ಯಾರಾದ್ರೂ ನಂಬುದುಂಟಾ? ಯಾವತ್ತೂ ತಿರುಗುತ್ತಾ ಇರ್ತಾನೆ. ಈ ರೀತಿ ಹುಚ್ಚರ ಮಾತನ್ನ, ಸಿಟ್ಟಿನವರ ಮಾತನ್ನ ನಾನು ನಂಬುದಿಲ್ಲ, ನೀನ್ ನಂಬುದಾದ್ರೆ ನಂಬು ಅಂತ ಹೇಳ್ತಾನೆ. ಹೌದಾ, ಹೀಗೆ ಹೇಳ್ತೀಯಾ ಅಂತ ಕೇಳಿದ ವೃಕಾಸುರ. ನೋಡು ಬೇಕಿದ್ರೆ ನೀನೇ ಪರೀಕ್ಷೆ ಮಾಡಿ ನೋಡಿ, ಶಿವ ಹೇಳಿದ್ದೆಲ್ಲ ಸುಳ್ಳೆ, ಸತ್ಯ ಅಲ್ವೇ ಇಲ್ಲ. ಹಾ ಹೌದಾ, ಹಾಗೆ ಹೇಳ್ತೀಯ, ನೋಡು ಬೇಕಿದ್ರೆ ನಿನ್ನ ತಲೆ ಮೇಲೆ ನೀನ್ ಕೈ ಇಟ್ಕೋ, ಏನಾಗುದಿಲ್ಲ ಅಂತ ಹೇಳ್ದ ಬ್ರಹ್ಮಚಾರಿ. ಹೌದಾ, ಈ ರೀತಿ ಹೇಳ್ತೀಯ, ನೋಡು ಬೇಕಿದ್ರೆ ಅಂತ ಇಷ್ಟು ನಂಬಿಸಿಬಿಟ್ಟ. ಆ ವೃಕಾಸುರನಾದರೂ ತಾನು ತನ್ನ ತಲೆಯ ಮೇಲೆ ಕೈ ಇಟ್ಟು ಸುಟ್ಟು ಭಸ್ಮನಾಗಿ ಹೋದ ಅಂತ ಹೇಳ್ತಾರೆ. ಈ ರೀತಿ ಶಿವನ ಭಕ್ತರು ಶಿವನನ್ನ ಆರಾಧನೆ ಮಾಡುವುದುಂಟು. ಯಾಕೆ? ಶಿವನಿಗಾಗಿ ಅಲ್ಲ, ಶಿವನಿಂದ ಏನು ಸಿಗ್ತದೋ ಅದಕ್ಕೋಸ್ಕರ. ಈ ರೀತಿ ತಾವು ಮೊದಲು ಶಿವನನ್ನ ಆರಾಧನೆ ಮಾಡಿ ಏನನ್ನಾದ್ರೂ ಪಡಿತಾರೆ. ಶಿವ ಏನಾದ್ರೂ ಕೊಟ್ಟ ಅಂದ್ರೆ ಅವನನ್ನೇ ಮುಗಿಸ್ಲಿಕ್ಕೆ ಹೋಗ್ತಾರೆ. ಆದರೆ ವಿಷ್ಣುವಿನ ಭಕ್ತರು ಈ ರೀತಿಯಲ್ಲ. ಅವರು ವಿಷ್ಣುವನ್ನ ಏನೋ ಕೊಡ್ತಾನೆ ಅಂತ ಆರಾಧನೆ ಮಾಡುವುದಲ್ಲ, ಮತ್ತೆ ವಿಷ್ಣುವನ್ನ ವಿಷ್ಣುವಿಗಾಗಿ ಆರಾಧನೆ ಮಾಡುವವರು. ಇವರನ್ನೇ ನಾವು ವೈಷ್ಣವರು ಅಂತ ಕರಿತೇವೆ. ನಿಜವಾಗ್ಲೂ ವೈಷ್ಣವರು ಶಿವನನ್ನ ಆರಾಧನೆ ಮಾಡುವುದು ಅದೇ ರೀತಿ, ಶಿವ ಏನೋ ಕೊಡ್ತಾನೆ ಅಂತಲ್ಲ, ಮತ್ತೆ ಶಿವನನ್ನ ಆರಾಧನೆ ಮಾಡುವುದು ವಿಷ್ಣುವಿನಲ್ಲಿ ಭಕ್ತಿ ಕೊಡೆಯ ಅಂತ ಶಿವನನ್ನ ಆರಾಧನೆ ಮಾಡುವುದು, ಇನ್ಯಾವುದೋ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ಳೋದಿಲ್ಲ. ಈ ರೀತಿ ಶಿವನ ಭಕ್ತರಿಗೂ ವಿಷ್ಣು ಭಕ್ತರಿಗೂ ವ್ಯತ್ಯಾಸ ಇದೆ ಅಂತ ಹೇಳ್ತಾ ಇನ್ನೂ ಒಂದು ಕಥೆಯನ್ನು ತಿಳಿಸ್ಕೊಂಡು ಹೋಗ್ತಾರೆ. ಹಿಂದೆ ಭೃಗು ಮಹರ್ಷಿಗಳು ತ್ರಿಮೂರ್ತಿಗಳಲ್ಲಿ ಯಾರು ದೊಡ್ಡವರು ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಅಂತ ತಾವು ನೋಡ್ಲಿಕ್ಕೋಸ್ಕರ ಹೊರಟ್ರಂತೆ. ಮೊದಲು ಬ್ರಹ್ಮನ ಬಳಿಗೆ ಹೋದರು. ಬ್ರಹ್ಮ ತಾನ ಸರಸ್ವತಿಯೊಟ್ಟಿಗೆ ಕೂತ್ಕೊಂಡಿದ್ದಾನಂತೆ. ಹೋಗಿ ನಮಸ್ಕಾರವನ್ನು ಮಾಡಲಿಲ್ಲ. ಬ್ರಹ್ಮನಿಗೆ ಸಿಟ್ಟು ಬಂತಂತೆ. ನಾನು ಇವನಪ್ಪ, ಅಪ್ಪನ ಮುಂದೆ ಒಂದು ನಮಸ್ಕಾರ ಆದರೂ ಮಾಡೋದು ಬೇಡವಾ ಅಂತೇಳಿ ಶಾಪ ಕೊಡ್ಲಿಕ್ಕೆ ಉದ್ಯುಕ್ತರಾದ್ರಂತೆ ಭೃಗು ಮಹರ್ಷಿಗಳು. ಇವನು ಚತುರ್ಮುಖ ಬ್ರಹ್ಮ. ಕೂಡಲೇ ಭೃಗು ಮಹರ್ಷಿಗಳು ಅಲ್ಲಿಂದ ಓಡಿ ಹೋದ್ರು. ಅದೇ ಶಿವನ ಬಳಿಗೆ ಹೋದ್ರು. ಶಿವನಿಗೆ ಬಹಳ ಸಂತೋಷ ಆಯ್ತಂತೆ. ಓ, ಭೃಗು ಮಹರ್ಷಿಗಳು ಬಂದಿದ್ದಾರೆ ಅಂತ ಭೃಗು ಮಹರ್ಷಿಗಳನ್ನ ಅಪ್ಪಿಕೊಳ್ಳಿಕ್ಕೆ ಹೋದ್ರಂತೆ. ಆಗ ಭೃಗು ಮಹರ್ಷಿಗಳು, ಛೀ ಹೋಗು ಹೋಗು, ಮೈಲಿಗೆ ಮೈಲಿಗೆ, ಮೈಗೆಲ್ಲ ಭಸ್ಮದ ಈ ಹೆಣದ ಬೂದಿ ಬಳ್ಕೊಂಡಿದ್ದಾನೆ, ನನ್ನನ್ನು ಅಪ್ಕೊಂಡು ಬರ್ತಾನೆ ಅಂತ ಶಿವನಿಗೆ ಜೋರು ಮಾಡಿದ್ರಂತೆ ಭೃಗು ಮಹರ್ಷಿಗಳು.
ತ್ರಿಶಿವನಿಗೆ ಸಿಟ್ಟು ಬಂದು ತ್ರಿಶೂಲವನ್ನು ಎತ್ತಿ ತಾನು ಭೃಗು ಭೃಗು ಮಹರ್ಷಿಗಳನ್ನು ಕೊಲ್ಲಿಗೆ ಬಂದಂತೆ. ಅಲ್ಲಿಂದ ಓಡಿ ಹೋದರು ಭೃಗು ಮಹರ್ಷಿಗಳು. ತಾನು ವಿಷ್ಣುವಿನ ಬಳಿಗೆ ಹೋದ್ರಂತೆ. ವಿಷ್ಣು ತಾನು ಮಲ್ಕೊಂಡಿದ್ದಾನಂತೆ. ಭೃಗು ಮಹರ್ಷಿಗಳು ಬಂದದ್ದು ಗೊತ್ತಾದರೂ ಮಲ್ಕೊಂಡೇ ಇದ್ದಾನಂತೆ. ಸೀದಾ ಬಂದ ಭೃಗು ಮಹರ್ಷಿಗಳು ವಿಷ್ಣುವಿನ ಎದೆಗೆ ಒದ್ರಂತೆ. ಕೂಡಲೇ ವಿಷ್ಣುವಿಗೆ ಎಚ್ಚರ ಆಯ್ತಂತೆ. ಭೃಗು ಮಹರ್ಷಿಗಳ ಪಾದವನ್ನು ಒತ್ತಿದ್ದಂತೆ. ಅಯ್ಯೋ, ನಿಮ್ಮ ಪಾದಕ್ಕೆ ಬಹಳ ನೋವಾಯಿತು ಅಂತ ಕಾಣಿಸ್ತದಲ್ವಾ, ಯಾಕಂದ್ರೆ ನನ್ನ ಎದೆ ಬಹಳ ಕಠಿಣ ಅಂತ ಹೇಳಿ ಭೃಗು ಮಹರ್ಷಿಗಳ ಪಾದವನ್ನು ಒತ್ತಿ ತಾನು ಸತ್ಕಾರವನ್ನು ಮಾಡಿ, ನೀವು ಏನು ನನ್ನ ಎದೆಗೆ ಒದ್ರಿ ಅದು ದೊಡ್ಡ ಅನುಗ್ರಹ ಅಂತ ತಿಳ್ಕೊಳ್ತೇನೆ. ಆ ಏನು ಗುರುತಿದೆ ಅದನ್ನು ದೊಡ್ಡ ಚಿಹ್ನೆ, ಅದೇ ಶ್ರೀವತ್ಸ ಚಿಹ್ನೆ ಅಂತ ನಾನು ಮಾಡ್ಕೊಂಡ್ಬಿಡ್ತೇನೆ ಅಂತ ಹೇಳಿ ಆ ಭಗವಂತ ಭೃಗು ಮಹರ್ಷಿಗಳನ್ನ ಆನಂದಪಡಿಸಿದ್ನಂತೆ. ಭೃಗು ಮಹರ್ಷಿಗಳಿಗೆ ಬಹಳ ಖುಷಿ ಆಯ್ತಂತೆ. ಓ, ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನಾದವ ಅಂದ್ರೆ ವಿಷ್ಣುವೇ. ಯಾಕಂದ್ರೆ ಶ್ರೇಷ್ಠತೆ ಇರುವುದು ಎಲ್ಲಿ? ಕೋಪ ಬಿಡುವುದರಲ್ಲಿ, ಆಸೆ ಬಿಡುವುದರಲ್ಲಿ, ಕೋಪ ಬಿಡುವುದರಲ್ಲಿ. ಈ ಕಾಮಕ್ರೋಧವನ್ನು ಸಂಪೂರ್ಣವಾಗಿ ಬಿಟ್ಟುವ ವಿಷ್ಣುವೇ ಅಂತ ತಾನು ವಿಷ್ಣುವನ್ನ ಸರ್ವೋತ್ತಮ ಅಂತ ಭೃಗು ಮಹರ್ಷಿಗಳು ಹೇಳಿದ್ರು ಅಂತ ಇನ್ನೊಂದು ಕಥೆಯನ್ನು ಕೂಡ ಇಲ್ಲಿ ಹೇಳ್ತದೆ.